ಲಕ್ಷ್ಮಿ ಊರ್ಗ್ ಹೋಗಾಕ್ ತಯಾರಾಗ್ಯಾಳಲ್ರಿ.
ಇಷ್ಟೆಲ್ಲ ಕೆಲಸ ಇಟ್ಕೊಂಡು ಏನ್ ಊರಿಗೆ ಹೋಗ್ತಾಳ?
ಹೋಗ್ತಾಳ, ಆಕಿಗೇರ್ ಹೇಳಾರ ಕೇಳಾರ? ಆಕಿ ಹೋಗುದಲ್ದೆ ನಿಮ್ ತಮ್ಮಗೂ ಕರ್ಕೊಂಡ್ ಹೊಂಟಾಳ.
ನನಗ್ ಹೇಳಾರ? ನನ್ನ ಮಾತು ಮೀರಿ ನನ್ನ ತಮ್ಮ ಹೋಗ್ತಾನ?
ನನ್ ಮಾತಿನ ಮೇಲೆ ನಂಬಿಕೆ ಇರ್ಲಿಲ್ಲ ಅಂದ್ರ ಹ್ಮ್ ಅಲ್ಲಿ ಹೋಗಿ ನೋಡ್ರ.
ಏ ಎಲ್ಲು
ಏನ ಆ, ಹಬ್ಬ ಬಂತಲ್ಲ, ಊರಿಗೆ ಹೋಗ್ ಬಾ ಅನ್ನಾಕತ್ತಿದ್ಲ, ಹೋಗ್ ಬರ್ತೀನಣ್ಣ.
ಹುಚ್ಚ, ಎಲ್ಲಾರು ಈಗ ಮಳೆ ಬರುವ ಆಗೈತೆ ಅಂತೇಳಿ ಹೊಲದಾಗ ದಗದಾಗ ಬಿದ್ದಾರ, ನೀ ನೋಡಿದ್ ಊರ್ಗ್ ಹೋಗ್ತೇನಂತೀಯಲ್ಲ. ಏ ಬಾ ಬಾ, ಒಳಗ್ ನಡಿ ಮೊದಲು.
ಮಾವರ, ಅಪ್ಪಾಗ ಹೇಳಿಟ್ಟಿದ್ದೀರಿ, ಹೋಗಿ ನಾಲ್ಕ ದಿನದಾಗ ಹೊಳ್ ಬರ್ತೀವ್ರಿ.
ಏನವ ನಮ್ ತಮ್ಮನ ತಲಿ ಬಾಳ ತುಂಬಾಕತ್ತಿಯಲ್ಲ, ಏನದು ಊರ್ಗ್ ಹೋಗೋದು? ನೋಡುವ, ನಿಮ್ಮಪ್ಪ ಬೇಕಂದ್ರ ಬಂದು ನೋಡ್ಕೊಂಡು ಹೋಗ್ತಾನ. ಅಲ್ಲಿ ಹೊಲದಾಗ ದಗದ್ ಹೊಟ್ಟೆವು, ಮೊದಲ ದಗದ ಮಾಡೋಲ್ಲಕ್ಕ ಬರೀ ಒಳಗ.
ಬೇಕಾದ್ರ ಮಾವು ಬಂದು ನೋಡ್ಕೊಂಡು ಹೋಗ್ಕಾನ. ಅಣ್ಣ ಒದರಕತ್ತಾನ, ಬಾ.
ಏ ಏನ್ ಗುಸ್ಗುಸ್ ಹಚ್ಚಿರೋ, ನಡಿ ಒಳಗ.
ಹಾ, ಆಯ್ತು.
ನೋಡುವ, ನೀ ಎಲ್ಲರ ಈ ಮನ್ಯಾಗ ನಿಂದ ನಡಿತೈತಿ ಅನ್ಕೊಂಡಿರ್ಬೇಕು, ಆದ್ರ ನಾ ಇರುತ್ತನ ಇಲ್ಲೋಡಿಲ್ಲ, ಅದೆಲ್ಲ ನಡೆಯಂಗಿಲ್ಲ.
ಮಾವರ, ನಾವೇನ್ ಹೋಗ್ಬೇಕಂತೇಳಿ ಹೊಂಟಿಲ್ಲ. ಅಪ್ಪಾಗ ಹೇಳಿಟ್ಟಿದ್ದೆ, ಅಪ್ಪ ನಾವ್ ಬರೋ ದಾರಿ ಕಾಯ್ತಿರ್ತಾನ.
ಹಾ, ದಾರಿ ಕಾದ್ ಕಾದ್ ತನ್ನ ಜೀವ ನೆನ್ಸಿಂದ ತಾನ ಬರ್ತಾನ. ಈಗ ಹೊಲ ನಿನ್ನ ದಾರಿ ಕಾಯಕ್ ಹತ್ತೈತಿ, ಹೊಲದಾಗ ದಗದ್ ಹೊಟ್ಟೈತಿ. ನಡಿಯವ ಹೊಲದಾಗ ದುಡಿ ನಡಿಯಲ್ಲಿ. ಹಿಂಗ ಮಾರಿ ನೋಡಿದ್ರೆ ನಿನ್ನ ತವರು ಮನೆನೂ ಬರುದಿಲ್ಲ, ಹೊಲದಾನ ದಗದಾನೂ ಆಗುದಿಲ್ಲ. ನಡಿಯವ ನಡಿ, ದಗದ ಮಾಡಿ ನಡಿ.
ಅಪ್ಪ ದಾರಿ ಕಾಯ್ತಿರ್ತಾನೋ ಏನೋ.
ಅಣ್ಣ ಬ್ಯಾಡ ಅನ್ನಕತ್ತಾನ, ಅಣ್ಣನ ಮಾತು ಮೀರಿ ಹೆಂಗ್ ಹೋಗೋದು? ದಗದಂತ್ರ ಅದಾವ, ಮತ್ತ ಹೋಗುನ್ ತಗೋ. ಮಾವ ಬರ್ತಿರ್ಬೇಕು ಮತ್ತೆ ಈ ಕಡೆ.
ಅದ್ರ ಬಾಳ್ ಚಲೋ ಆಕೇತಿ.
ಬರ್ತಾನ ತಗೋ ಮಾವ. ಸ್ವಲ್ಪ ನಾ ನೀರ್ ಕುಡಿಸ್ತೀನಿ, ನೀ ಬಡ ಬಡ ಮೇವು ಹಾಕ.
ಹ್ಮ್.
ಕೊಡ ತುಂಬ್ಕೊಂಬ.
ಹರೇ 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 ಹರೇ.
ಯಾಕ್ ಲಕ್ಷ್ಮಿ, ತವ್ರ ಮನಿಗ್ ಹೋಗ್ತೀನಂದಿದ್ದಿ, ಹೋಗ್ಲಿಲ್ಲ?
ಹೊಲ್ದಾಗ ಕೆಲಸದವಂತಕ್ಕ, ಮಾವರು ಇನ್ನೊಂದ್ಸಲ ಹೋಗಾಕತ್ತಿ ತಗೋ ಅಂತಂದ್ರು.
ಪಾಪ, ತವ್ರ ಮನಿಗ್ ಹೋಗಾಕ ಎಷ್ಟ್ ಆಸೆ ಇಟ್ಕೊಂಡ್ ಕೂತಿದ್ಯೋ ಏನೋ.
ಅಪ್ಪನು ನಾ ಬರೋ ದಾರಿನ ಕಾಯಕತ್ತಿರ್ತಾನ.
ನಿಂಗ ಹೋಗು ಮನಸ್ಸಿದ್ರ ಹೋಗ್ಬೇಕವ, ಮಾವರ್ ಮಾತ್ ಕೇಳೋದೇನೈತಿ?
ಅಕ್ಕ, ಮಾವನ ಮುಂದ್ ಮಾತಾಡಕ ನಂಗ ಸಾಸುದಿಲ್ಲ. ನೀನ ತಟಕ್ ಮಾವನ ಮುಂದ ಹೇಳಲ್ಲ.
ನಿನ್ ತವ್ರ ಮನಿಗ್ ಹೋಗಾಕ ನಿನಗ್ ಹುಮ್ಮಸ್ ಇರ್ಬೇಕು. ಅದೇ ನನಗ್ ನೋಡು, ಹ ನನಗ್ ಯಾವಾಗ ಬೇಕೋ ಅವಾಗ ಹೋಗ್ತೀನಿ ಬರ್ತೀನಿ.
ನಿನಗಿರಷ್ಟು ಧೈರ್ಯ ನನಗಿಲ್ಲಿ ಬಿಡಕ್ಕ. ನಾ ಹೇಳಾರ ಏನಾರ ಹೋದ್ನಿ ಅಂತಂದ್ರ ಮಾವಾರ ಏನ್ರ ತಿಳ್ಕೊಂತಾರ.
ನನ್ ಗಂಡಂದ್ ಏನ್ ಮಾಡ್ತಿ ಬಿಡವ, ಮೊದಲ ನಿನ್ ಗಂಡೆ ನಿನ್ ಕೈಯಾಗಿಲ್ಲ.
ಬರ್ಬೇಕಂತೇನ್ ಹೇಳಿ ನಾ ಏನ್ ಬಂದಿಲ್ರಿ. ಪಂಚಮಿ ಹಬ್ಬ ಬಂದೈತಿ, ಮಗಳು ಒಳ್ಳೆ ಬರ್ತಾರ ಅಂತೇಳಿ ದಾರಿ ಕಾಯ್ದು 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 ನಾನೇ ಬಂದೀನ್ರಿ ಅಪ್ಪ.
ಮಳೆಗಾಲದಾಗ ಹೊಲದಾಗ ಮೈ ತುಂಬ ದಗದಿರ್ತಾವ. ಈ ದಗದ ಮಾಡುದು ಬಿಟ್ಟು ಹಿಂಗ ಪಿರಿ ಪಿರಿ ಹಬ್ಬ ಹಬ್ಬ ಅನ್ಕೊಂತ ಅಡ್ಡಾಡಂತೀರಿ.
ನನ್ನ ಮಗಳು ಯಾವ ಹಬ್ಬಕ್ಕೂ ಬಂದಿಲ್ರಿ, ಅದಕ್ಕೆ ಜೀವ ನೆನೆಸಿ ಕರ್ಯಾಕ್ ಬಂದೀನ್ರಿ.
ಬಂದಿರಿ, ಬೆಟ್ಟಾಗಿ ಹೋಗು ವಿಚಾರ ಮಾಡ್ರಿ. ಆ ಅದನ್ನು ಬಿಟ್ಟು ಸುಮ್ ಸುಮ್ನ ಹುಡುಗಿ ತಲೆ ಕೆಡ್ಸಕ್ ಹೋಗ್ಬೇಡ್ರ ನೀವು.
ಅದಾಳೇನ್ರಿ ಮಗಳ ಮನ್ಯಾಗ?
ಇಬ್ರು ಗಂಡ ಹೆಂಡತಿ ಕೂಡಿ ಹೊಲದನ್ ತೆಗದಕ್ ಹೋಗ್ಯಾರ, ಬರ್ತಾರ, ಬರುತ್ತನ ಸ್ವಲ್ಪ ಕಾಯಿರಿ. ಬರ್ರಿ ಬರ್ರಿ.
ನೀಯರ ಬರ್ತಿ ಇಲ್ಲ ಅಂತ ಮಾಡಿದ್ದೆ ಅಂದ್ರು ಮಗಳ ಜೀವನ ಎನ್ಸರ ಬಂದೆಲ್ಲ.
ನಿನ್ ದಾರಿ ಕಾಯ್ ಕಾಯ್ದು ಸಾಕಾಯ್ತವ, ಬರ್ತನಿಂದ ಯಾಕೆ ತಪ್ಸಿತ್ ತಂಗಿ?
ಬರಾಕ ಸಜ್ಜಾಗೆ ನಿಂತಿದ್ವಿಯಪ್ಪ. ಹೋಗೋಂತ ನಮ್ಮ ಮಾವ ಬ್ಯಾಡಂತ ಬಿಡಿಸಿದ್ರು.
ಇರ್ಲಿ, ನಾ ಎಲ್ಲ ಮಾತಾಡ್ತೀನಿ, ಎಲ್ಲ ಸಜ್ಜು ಮಾಡ್ಕೊ ಹೋಗೋಣಂತ.
ಮತ್ತ ಮಾವ ಅಡ್ಡಕ್ಕನ ಒಂದ್ ತಟಕ್ ನೀನ ಮಾವರ್ ಜೋಡಿ ಮಾತಾಡ.
ಅವ್ರಂತೂ ಬರೋಣ ಬ್ಯಾಡ ಅಂದಾರವ, ಇನ್ನೊಂದ್ ಸ್ವಲ್ಪ ವಿಚಾರ ಮಾಡೋಣಲ್ಲ.
ಬ್ಯಾಡ ಬಿಡಪ್ಪ, ನೀನ ಇಲ್ಲಿ ತನ ಬಂದ್ಯಲ್ಲ ಅಷ್ಟೇ ಸಾಕು.
ಏನ್ ಲಕ್ಷ್ಮಿ ನೀನ, ಕಾಕಾರು ಇಲ್ಲಿ ತನ ಕರಾಕ್ ಬಂದಾರ, ಹೋಗಕ್ ಒಲ್ಲಂತಿಯಲ್ಲ?
ಬ್ಯಾಡಕ್ಕ, ಮಾವ ನನಗೂ ಹೋಗಕ್ ಬ್ಯಾಡ ಅಂದಾನ, ಅಪ್ಪನ ಮುಂದೆ ಕರ್ಕೊಂಡ್ ಹೋಗ್ಬ್ಯಾಡ್ರ ಅಂತ ಹೇಳಣ. ಬ್ಯಾಡ ಬಿಡಕ್ಕ.
ನೀ ಒಂದ್ ಕೆಲ್ಸ ಮಾಡ, ಕಾಕರ್ ಜೋಡಿ ನೀ ಹೋಗ್ಬಿಡ. ನನ್ ಗಂಡನ ಹೇಳ್ಕೊಂತೀನಿ, ಎಲ್ಲಾ ಸಂಭಾಳಿಸ್ತೀನಿ.
ಇಷ್ಟೆಲ್ಲ ಹೇಳಾಕತ್ತಾರಲ್ಲವ, ನಡಿ ಹೋಗೋಣ.
ಈಕಿ ಹಿಂಗೇರಿ ಎಲ್ಲಾರ್ಗೂ ಅಂಜ್ ಸಾಯ್ತಾಳ, ನೀವ್ ಆಕಿನ್ ಕರ್ಕೊಂಡ್ ಹೋರಿ, ನಾ ಎಲ್ಲಾ ಹೇಳ್ಕೊತೀನಿ.
ತಾಯಿ ಸತ್ ಮಗಳಿಗೆ ನಿಂದೊಬ್ಬಕ್ಯಾರ ಧೈರ್ಯ ಐತಿವ ಯವ್ವ, ಪುಣ್ಯ ಬರ್ಲಿವ ಯವ್ವ.
ಪುಣ್ಯ ಯಾಕ್ರಿ, ಆಕಿನೂ ನನ್ ತಂಗಿದ್ದಂಗ. ಹೋಗುವ, ಹೊತ್ತಾತೈತಿ, ರೆಡಿ ಆಗು.
ಲಕ್ಷ್ಮಿ, ಏ ಲಕ್ಷ್ಮಿ, ಏನ್ ಮಾಡ್ತಿ ಬಾಯ್ಲೆ?
ಲಕ್ಷ್ಮಿ ಅರಾಬ್ ಬಂದಿದ, ಊರಿಗ್ ಹೋಗ್ಯಾಳಪ್ಪ.
ಊರು ಹೇಳ ವೈನಿ, ಅನ್ನ ಬ್ಯಾಡ ಅಂದಿದ್ದ, ಹೆಂಗ ಹೋದ್ಲು?
ಯಾಕಪ್ಪ, ಆಕಿಗೂ ತವ್ರ ಮನಿಗ್ ಹೋಗ್ಬೇಕನ್ನೋ ಆಸೆ ಇರಂಗಿಲ್ಲ, ನೀ ಅಂತೂ ಹೇಳಂಗಿಲ್ಲ ಕೇಳಂಗಿಲ್ಲ, ಹೋಗ್ ಬರ್ಲಿ ಬಿಡ.
ಒಂದ್ ರೀತಿ ಹೋಗಿದ್ದ ಚಲೋ ಆತಳ ವೈನಿ. ಅನ್ನ ಹೋಗ್ಬೇಡ ನಾನು ಆಕಿನ ಮಾರಿನ ಸಾಂದಾಗಿತ್ತ. ಮತ್ತ ಅನ್ನ ಬರೋಣ ಏನ್ರ ಅಂದಾನಂತೀನಿ ವೈನಿ.
ಈಗೇನು ನಿಮ್ ಅಣ್ಣಗ್ ಹೇಳ್ಕೋಬೇಕಿಲ್ಲ, ನಾ ಹೇಳ್ಕೊಂತೀನಿ.
ಅನ್ನಾಗ ನೀ ಹೇಳ್ಕೊಳಕಿದ್ದಂದ್ರ ನಾನು ಹೋಗಿ ಬರ್ತಿದ್ನಲ್ಲ ವೈನಿ, ಹೇಳ್ಬೇಕಿಲ್ಲ ಮಾತ್ ಮೊದ್ಲ.
ಹ್ಮ್, ನಿಮ್ಮಿಬ್ಬರನ್ನು ಜೋಡಿ ಮೇಲೆ ಕಳಿಸಿ ನಾ ಬಯಸ್ಕೊಳ್ಳೇನ? ಆಕೆ ಬೇಕ್ ಹೋಗ್ಯಾಳ, ಹೋಗ್ ಬರ್ಲೆ.
ಆತಳ ವೈನಿ, ಅಕ್ಕಿ ಹೋಗ್ಬೇಕ್ರ ಹೋಗ್ಲಿ. ಅಡಿಗೆ ಮಾಡ್ಯಾಳಿಲ್ಲೋ, ಏನ ಸ್ವಲ್ಪ ಊಟಕ್ಕೆ ಹಚ್ಕೊಡೋ ವೈನಿ ಏನ್ರ.
ಆಕೇನ್ ಮಾಡ್ತಾಳ, ಅವಸರದಾಗ ಹೋಗ್ಯಾಳ, ಹಚ್ಕೊಡ್ತೀನಿ ಬಾ.
ಏನ್ ಬಾದ ಅದಾಳ ಆ ಹೆಣ್ಮಗಳು? ಅಲ್ಲ, ಹೋಗ್ಬೇಡ ಅಂತ ಹೇಳಿನಿ, ಅದ್ಯಾಂಗ ಕರ್ಕೊಂಡು ಹೋದವ?
ಹೋಗಕಿನ ತುದಿಗಾಲ್ ಮೇಲೆ ನಿಂತ್ರ ನಾ ಏನ್ ಮಾಡ್ರಿ? ಅದು ನಿಮ್ ಮಾತ್ ಮೀರಿ ಹೋಗ್ಯಾಳ, ಅದಕ್ಕ ನಾ ಏನ್ ಮಾಡ್ರಿ?
ಇವ ಮನುಷ್ಯ ಅದಾನ, ಮತ್ತೇನಾರ ಅದಾನ? ಅವನ್ ಮುಂದೆ ಹೇಳಿದ್ನಿಲ್ಲ, ಮತ್ತೆ ಎದಕ್ ಕಳಿಸ್ಕೊಡ್ಬೇಕವ?
ಯಾರ್ದಾದ್ರ ಸಿಟ್ ತಂದು ನನ್ ಮೇಲೆ ಹಾಕ್ತೀರ್ ನೀವು. ನಾ ಯಾವತ್ತರ ನಿಮ್ ಮಾತ್ ಮೀರ್ತೀನ? ನೀವ್ ಹಾಕಿದ್ ಗೆರೆ ದಾಟ್ತೀನ?
ನೀ ನನ್ನ ಮಾತು ಮೀರಂಗಿಲ್ಲ ಅಂತನ ಸಂಸಾರ ಇಷ್ಟು ಚಂದ ನಡೆದೈತಿ. ಅಂಥದ್ರಾಗ ಇವರೆಲ್ಲ ಹಿಂಗ್ ಮಾಡಕತ್ರ ಮುಂದೆ ಹಂಗ ಅಂತ.
ನಿಮ್ ಮುಂದ ಅರಿದ್ ಮಳ್ಳನ್ಗಪ್ಲೆ ಇರುದು, ಹಿಂದ್ ಹೋಗಿ ಹೆಂಡತಿ ಕಿವಿ ಚುಚ್ಚುದು. ಅಲ್ಲದಾನ್ಲ ನಿಮ್ ತಮ್ಮ, ಹೋಗಿ ಅವನ್ ಜೊತೆ ಮಾತಾಡ್ರಿ.
ಬರ್ಲಿ ಮನೆಗೆ ಬರ್ಲಿ, ನನ್ನ ಮುಂದೊಂದು ಹೆಂಡತಿ ಮುಂದೊಂದು ಹಿಂಗಾಚನಲ್ಲ. ಬರ್ಲಿ ಅವ ಮನೆಗೆ ಬಂದಿಂದ ಕೇಳ್ತೀನಿ ಅವಂಗೆ.
ಯಾಕಪ್ಪ ಮನ್ಯಾಗ ನಿನಗ ಹೇಳೋರು ಕೇಳೋರು ಸತ್ತಾರಂತ ತಿಳಿದಿಯ ಹೆಂಗ?
ಯಾಕನ ಏನಾತ?
ಲಕ್ಷ್ಮಿನ ಊರಿಗೆ ಕಳಿಸ್ಬೇಡ ಅಂತ ಹೇಳಿದ್ನಿಲ್ಲ, ಮತ್ತೆ ಕಳ್ಸಿದಿ?
ನಾ ಏನ್ ಕಳ್ಸಿಲ್ಲನ, ಮಾವ ಬಂದಿರತ್ತ ಕರ್ಕೊಂಡು ಹೋಗ್ಯಾನ.
ಅಂದ್ರ ಒಡ ಹುಟ್ಟಿದ ಅಣ್ಣ ತಮ್ಮರಿಗಿಂತ ಮಾವನ ಮಾತ ಹೆಚ್ಚಾತ? ಇವತ್ತವ ಹೇಳಾರ್ದ ಮನೆಗ್ ಕರ್ಕೊಂಡು ಹೋಗ್ತಾನ, ನಾಳೆ ನಮ್ಮಿಬ್ಬರನ್ನ ಬ್ಯಾರೆ ಆಗ್ರಿ ಅಂತಾನ. ಅವನ್ ಮಾತ ಕೇಳವನ್ನಿ.
ಕನಸು ಮನಸ್ಸಿನಾಗ ಆ ಭಾವನೆ ನನಗೆ ಬರೋದಿಲ್ಲನ. ಆಕಿ ಹೋಗಿದ್ದು ನನಗೆ ಗೊತ್ತಾಗ್ಲಿಲ್ಲ. ಹೋಲ್ ಬಿಡ, ನಾ ಬರ್ತಾ ಲಗುನ.
ಅದೆಲ್ಲ ನನಗೆ ಗೊತ್ತಿಲ್ಲ. ಆಕೆ ಹಂಗ ಹೋಗ್ಯಾಳ ಹಂಗ ಬರ್ಬೇಕು, ಹೋಗ್ ಕರ್ಕೊಂಬ ಆಕಿನ.
ಆತನ ಕರ್ಕೊಂಡ್ ಬರ್ತೀನಿ. ಇದು ವೈನಿ ಹೇಳೇ ಹೋಗ್ಯಾಳತ್ತನ, ಒಂದ್ ಮಾತು ವೈನಿನ ಕೇಳಲ್ಲ.
ಏನೋ ನಿಮ್ ವೈನಿನ ಯಾಕೆ ಕೇಳ್ಬೇಕು? ಇಬ್ರು ಗಂಡ ಹೆಂಡತಿ ಕೂಡಿ ನನ್ನ ಹೆಂಡತಿನ ಕೆಟ್ಟಕೇನ್ ಮಾಡ್ಬೇಕಂತೀರಿ?
ಛೇ, ಏನ್ರ ಹೇಳಿದ್ರೆ ಏನ್ರ ತಿಳ್ಕೊತೀನ. ಕರ್ಕೊಂಬರ್ತೀನಿ ನಾನು, ಕರ್ಕೊಂಬರ್ತೀನಿ.
ಇಲ್ಲೋಡಿಲ್ಲಿ ಕರ್ಕೊಂಡು ಬರ್ತೀನಂತ ನೀನು ಅಲ್ಲೇ ಹೋಗಿ ಜೇಂಡಾ ಊರಿದೆ ಫರಕಾಕತ್ತೆ ಮತ್ತೆ.
ಹೋದ್ನ್ಯಾ ಬನ್ಯಾ ಅಷ್ಟನ.
ಹಿಂಗ ಇರೋ ಮಗನ, ಸಾಯುತನ ನನ್ನ ಅಂಜಿಕೆ ಒಳಗ ಇರು. ಅಲ ಎಂದೂ ಹೊಲದ ದಾರಿ ತುಳಿಲಾರ್ದಕ್ಕೆ ಇವತ್ತ ಹೊಲದ ಕಡೆ ಬಂದಿಯಲ್ಲ.
ಗಂಡನ್ ಜೀವನ ಅನ್ಸಿ ಹೆಂಡ್ತಿ ಬರ್ಬಾರ್ದನ್ರಿ?
ನೀನ್ ಮಾತಾಡೋದಕ್ಕೂ ಇಷ್ಟು ವಯ್ಯಾರ್ ಮಾಡೋದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲಲ್ಲ.
ರೀ ಏನಿಲ್ರಿ, ಶಿವನ್ ಹೆಂಡ್ತಿ ಹಬ್ಬಕ್ ಹೋಗ್ಯಾಳ, ನಾನು ಸ್ವಲ್ಪ ಹೋಗ್ ಬರ್ತೀನ್ರಿ.
ಆಕೆ ಹೋದಕೇನ ಹೊಳ್ಳಿ ಕರ್ಕೊಂಡು ಬಾ ಅಂತ ಕಳ್ಸೀನಿ, ನೀ ಏನ್ ಹೋಗುದು ಬೇಡ.
ಹಂಗಂದ್ರೆ ಹೆಂಗ್ರಿ? ನಾ ಎಂದರೆ ನಿಮ್ ಮಾತ್ ಮೀರಿ ನಾನು? ಪ್ಲೀಸ್ ರೀ, ಹೋಗ್ ಬರ್ತೀನಿ.
ಅಲ್ಲಲ್ಲಿ ಅವ್ರಿಗೊಂದ್ ಥರ ಹೇಳೋದು, ನಾವೊಂದ್ ಥರ ಮಾಡೋದು ಸರಿ ಅನಿಸ್ತೈತೆ?
ಇದೇ ಸರಿ ಐತ್ರಿ, ಯಾಕಂದ್ರ ಮನಿ ಹಿರಿಯ ನೀವ, ನಿಮ್ ಕೈಯಾಗೆ ಎಲ್ಲಾ ಕಾರ್ಬಾರ. ನಿಮ್ ತಮ್ಮಂತೂ ಓದ್ದವಲ್ಲ ಬರ್ದವಲ್ಲ, ಹ ಅವೆಡ್ಡು ಮಳ್ಳೆ ಅದಾವ.
ನನ್ನ ಇಷ್ಟು ತಿದ್ದಿದಾಕಿ ನೀನ ಅಲ್ಲ? ಎಲ್ಲಿ ಬಿಡು, ಆ ಹೋಗಬೇಕಂತೀಯ?
ಹ್ಞೂ ರೀ, ದೊಡ್ಡ ಹಬ್ಬ ಐತಿ, ಪಂಚಮಿ ಹಬ್ಬ ಐತಿ, ನಾಲ್ಕೇ ನಾಕ್ ದಿನ ಹೋಗ್ ಬರ್ತೀನಿ.
ಆತು ಬಿಡು, ಯಾಕೋ ತವರ ಮನೆಗೆ ಹೋಗಿ ಬರಕ್ ಆಸೆ ಪಡಾಕತ್ತಿ. ಹಾ ಹೋಗಿ ಬಾ, ಆದ್ರ ನಾಲ್ಕು ದಿನದಾಗ ಹೊಳ ಬರ್ಬೇಕಾ ಮತ್ತೆ?
ಒಂದೆರಡ್ ದಿನ ಹೆಚ್ಚು ಕಮ್ಮಿ ಆದ್ರೆ ಏನಾಗುತ್ತಾ? ನಿಮ್ ತಮ್ಮಗ ಅವನ್ ಹೆಂಡತಿಗಿ ಅಂಜಿಸಿ ಕೆಲ್ಸ ತೋರಿ, ನಾ ಹೋಗ್ ಬರ್ತೀನಿ.
ಆತು ಬಿಡು, ಆ ಹೋಗಾಕಂತಿ ಬಾ.
ನಿಮ್ಮ ಅಪ್ಪಗಂತೂ ಗೊತ್ತಾಗಲ್ಲ, ನಿನ್ನಗ್ರ ಗೊತ್ತಾಗಬಾರ್ದ? ಮೊದ್ಲ ಅನ್ನ ಹೆಂಗದನ ಗೊತ್ತೈತಿಲ್ಲ, ನಿನ್ ಸಂಬಂಧ ನಾ ಬಯಸೋಳ್ದೇವ್. ಅಲ್ ಮಾವ, ದೊಡ್ಡವರಾಗಿ ಚಂದ ಅನ್ನಾಗ್ರ ನನಗ್ರ ಹೇಳಿ ಕರ್ಕೊಂಡ್ ಬಂದಿದ್ರೆ ಎಷ್ಟೋ ಬೇಷ್ ಇರ್ತಿತ್ತ. ಈಗ ಮನ್ಯಾಗ ಕಿರಿಕಿರಿ ನೋಡು. ಅಲ್ಲ, ಬರೋ ಹರ್ಕತ್ ಏನಿತ್ತೀಗ?
ಹೆಣ್ಣು ಮಗಳಾಗಿ ಹಬ್ಬಕ್ಕೆ ಹೋಗುದು ಬರ್ದು ಮಾಡ್ಲಿಕ್ಕಂದ್ರ ಹೆಂಗಪ್ಪ ತೀರ?
ಹಬ್ಬಕ್ಕೆ ಬರಬೇಕಂತ ಏನಿಲ್ಲ ಮಾವ, ಅಲ್ಲಿ ಬಂದು ಮಾರಿ ನೋಡಿದಿಲ್ಲ, ಮಾತಾಡ್ಸಿಲ್ಲ, ಸಾಕಷ್ಟ. ಅಣ್ಣನ ಮಾತು ಮೀರಿ ಇಕ್ಕಿ ಬರೋದು ದೊಡ್ಡ ತಪ್ಪ. ನಡಿ, ಹೋಗಿ ಕರ್ಕೊಂಬಾತೆ ಅಣ್ಣ, ನಡಿ. ಇದೇನು ಸುಮ್ಮನೆ ಕಿರಿಕಿರಿ ಬೇಡ.
ಹಬ್ಬಕ್ಕೆ ಒಂದ್ ಮಗಳನ್ನ ಹೊಳ್ ಕರ್ಕೊಂಡೋಗ್ತಿ, ಏನಾಗ ತೀರ ನಿಮ್ದು?
ಇದ್ದಿದ್ದು ಹೇಳ್ಬೇಕಂದ್ರ ಮಾವ, ಅಣ್ಣ ಹೋಗಂದ್ರ ಹೋಗ್ತೀವಿ, ಅಣ್ಣ ಬೇಡ ಅಂದ್ರೆ ಬಿಡ್ತೀವಿ. ಅಣ್ಣನ ಮಾತಂದ್ರ ನಾವು ಮೀರೋದಿಲ್ಲ. ಈಗ ಈಕಿನ ಕರ್ಕೊಂಬಾತ್ ಕಳ್ಸ್ಯಾನ, ಕಳಿಸ್ಕೊಡು, ನಾ ಕರ್ಕೊಂಡ್ ಹೋಗ್ಬೇಕಟ್ಟ.
ಅಲ್ಲ, ಮನ್ಯಾಗ ಅಕ್ಕಾಗ ಹೇಳೇ ಬಂದೀವಲ್ಲ.
ಹೌದಪ್ಪ, ನಿಮ್ಮ ಮೊಯ್ನಿ ಕರ್ಕೊಂಡ್ ಹೋಗಂದಿಲ್ಲ, ಕರ್ಕೊಂಡ್ ಬಂದೇವಪ್ಪ.
ವೈನಿ ನನಗೆ ಹೇಳಿ ಹೋಗ್ಯಾರಂತ ಏನೂ ಇಲ್ಲ, ಹೋಗಿ ಬರ್ಲಿ ಬಿಡ ತಟ್ಟ ಅಂದ್ಲು. ಆದ್ರ ಅಣ್ಣ ಭಾಳ ಒದರಾಡತನಮ್ಮ, ಈಗ ಕರ್ಕೊಂಡು ಹೋಗ್ತೀನಿ. ಅಣ್ಣ ಯಾವಾಗ ಶಾಂತ ಇರ್ತಾನಲ್ಲ, ಅವ ಒಂದ್ ಮಾತು ಕೇಳ್ತೀನಿ, ಬಾ ಅಂದ್ರ ಬರ್ತೈತೆ ತಗೋ. ನಡಿಯ, ತಯಾರಾಗು, ಹೋಗುನು.
ನಿಮ್ಮ ಅಣ್ಣಗ ಇಟ್ಟು ಅಂಜನ್ ಸಾಯ್ದು ಯಾಕೋ ನನಗ ಸರಿ ಅನ್ಸಲ್ದಪ್ಪ ಇದು.
ಹಂಗೇನ್ ತಿಳ್ಕೊಬಿಡಮ್ಮ, ಅಣ್ಣನ ಮಾತು ಎಂದೂ ಮೀರಿಲ್ಲ, ಅನ್ನ ಹಾಕಿದ ಗೆರಿ ದಾಟಿಲ್ಲ. ಅಂತಾದ್ರೆ ಈಕಿ ಇಂಥದಗದ ಮಾಡ್ಯಾಳ. ಹೋಗಿ ಬರ್ತೀವಿ, ಮತ್ ಕಳಿಸಿದ್ರೆ ಬಂದ ಬರ್ತೀವ.
ಇಂಥದಾಗದ ಮಾಡ್ಯಾಳ ಅಂತಿದಿ, ನನ್ನ ಮಗಳು ಏನ್ ತಪ್ಪು ಮಾಡ್ಯಾಳು? ಕರ್ಕೊಂಡ್ ಬಂದಿನಿ, ಹಬ್ಬಕ್ಕೆ ಬರ್ಬಾರ್ದ?
ನೀ ಕರ್ಕೊಂಬಂದಿ, ನಿಂದು ತಪ್ಪಿಲ್ಲ, ಆಕಿ ಬಂದಾಳ, ಆಕಿದು ತಪ್ಪಿಲ್ಲ. ಆದ್ರ ಅನ್ನ ಹೇಳಾರ ಬಂದಲ್ಲ, ಅದು ನನಗೂ ಹೇಳಾರ ಬಂದಲ್ಲ, ಅದು ತಪ್ಪ. ಬಾ, ಅತ್ ಹೊತ್ತಾಗತ್ತ.
ಹೋಗ್ ಬರ್ಲೆ ಅಪ್ಪ, ಸುಮ್ನ ನನ್ನಿಂದ ಯಾಕ ಅವ್ರಿಗೆ ಜಗಳ. ಹೋಗ್ ಬರ್ತೀನಿ.
ಹೋಗಿ ಬರವ ಯವ್ವ, ನಿಮ್ಮ ಮಾವನ ಅಂಜಿಕೆಯಿಂದ ನಿಮ್ಮ ಸಂಸಾರ ಹಾಳಾಗ್ಬಾರ್ದು. ಹೋಗಿ ಬರವ.
ಎಷ್ಟೊತ್ತು ಮಾತು ಹೇಳ್ತೀಯ, ಬಾ, ಬಸ್ ಹೋಗಿದ್ದಿತ್ತ.
ಹೋಗ್ ಬರ್ತೀಯ? ಆ ಹೋಗ್ ಬಾ. ಇಲ್ಲಿ ನೋಡು, ನಾಲ್ಕು ದಿನ ಅಲ್ಲ, ಒಂದ್ ವಾರ ಆದ್ರೂ ಚಿಂತಿಲ್ಲ, ಆರಾಮಿದ್ದು ಬಂದ್ಬಿಡ.
ನೋಡ್ರಿ ಮತ್ತ ನಾ ಹೋದ್ಮೇಲ ನಿಮ್ ತಮ್ಮನಿಗ್ ಏನ್ರ ಅಂದಾರು?
ಯಾರ ಅವ ನನ್ನ ಎದುರು ನಿಂತು ಮಾತಾಡತಾನ?
ನಿಮಗ್ ಇಷ್ಟ ಧೈರ್ಯ ಇದ್ರೆ ಸಾಕ್ರಿ ನನಗ, ಖುಷಿಯಿಂದ ಹೋಗ್ ಖುಷಿಯಿಂದ ಹೊಳ್ ಬರ್ತೇನಿ.
ಆ ಅತ್ತಿ ಮಾವ ಹೇಳ, ಹಂಗೇನಾರ ಜೀವ ನೆನಸ್ತಂದ್ರ ನಾಲ್ಕು ದಿನದಾಗ ನಾನು ಬಂದು ಹೋಕ್ಕೇನಿ.
ಹ್ಮ್ ಆಯ್ತು.
ಯಾಕವ ಮನ್ಯಾಗ ಹೇಳೋರು ಕೇಳೋರು ಯಾರು ಇಲ್ಲ ನಿನಗ? ನಿಮ್ಮಪ್ಪ ಕರೆದ್ಗಳನ್ನ ಹೋಗ್ಬಿಡ್ದ? ಯಾರು ಹೋಗಂದ್ರ ನಿನಗ?
ನಾನು ಒಳ್ಳೆ ಅಂದಿದ್ದೆ ಮಾವ, ಅಕ್ಕನ ಒಂದ್ ನಾಲ್ಕ್ ದಿನ ಹೋಗ್ಬಾ, ನಾ ಎಲ್ಲ ಹೇಳ್ಕೊಂತೀನಿ ಅಂತಂದ್ರು. ಅದಕ್ಕ ಹೋಗಿನ್ ಮಾವ.
ಆಕಿ ನೂರ್ ಹೇಳ್ತಾಳ, ಆಕಿ ಮಾತ ನೀ ಯಾಕೆ ಕೇಳ್ತಿ? ಇವತ್ತು ಅಕ್ಕಿ ಮಾತು ಕೇಳ್ತಿ, ನಾಳೆ ನಿನ್ನ ಗಂಡನ ಮಾತು ಕೇಳ್ತಿ. ಅಂದ್ರ ಈ ಮನ್ಯಾಗ ನನ್ನ ಮೂಳ್ ಗುಂಪಿ ಮಾಡ್ಬೇಕಂತ ಮಾಡಿ.
ಅಣ್ಣ, ಇನ್ನೇಮ್ ಹಂಗ ಆಗ್ಲಾರ ನಂಗೆ ನೋಡ್ಕೋತೀನಿ. ಇನ್ನೇಮ್ ಎಲ್ಲ ಹೋಗುದು ಬರೋದಿತ್ತಂದ್ರ ಅಣ್ಣನ ಕಿವಿ ಮುಟ್ಸುದ್ ಬಾ. ಈಕಿದೇನ್ ತಪ್ಪಲ್ಲ ಬೇಕ. ವೈನಿಗೆ ಹೋದ್ರ ಆ ವೈನಿಗೆ ಹೋಗಂದಲ್ಲಿ ಈಕಿ ಹೋಗ್ಯಾಳ. ಮಾವನು ಅದೇ ಅಂದ. ಬೇಕ ವೈನಿ ಕೇಳೋಣ.
ಆಕಿನೇನ್ ಕೇಳ್ತಿ? ನಿಮ್ ವೈನಿ ಮನ್ಯಾಗಿಲ್ಲ ಅಂದ್ರ ಊರ್ಗ್ ಹೋಗ್ಯಾಳ.
ಅಂದ್ರ ಈಗ್ಯಾಕ ನಾ ಊರಿಗೆ?
ಈಗ ಯಾಕಂದ್ರೆ ಏನು, ಪಂಚಮಿ ಹಬ್ಬ ಬಂದೈತಿ, ಒಂದ್ ನಾಲ್ಕು ದಿನ ಹೋಗ್ ಬರ್ತೀನಿ ಅಂದ್ಲು, ಹೋಗ್ ಬಾ ಅಂತ ಕಳ್ಸೀನಿ. ಅದನ್ನೆಲ್ಲ ನಿಮ್ ಮುಂದೆ ಹೇಳ್ಬೇಕಲ್ಲ.
ಖುಷಿ ಆತನ. ಮತ್ತ ಈಕಿನೂ ಹಬ್ಬಕ್ಕಂತ ಹೋಗಿದ್ಲಲ್ಲ ನಾ. ಈಕಿ ಒಂಥರ, ವೈನಿಗೆ ಒಂಥರ, ಹೆಂಗನ ಆಯ್ತ?
ಏಯ್, ನಾ ಮಾತಾಡಿದ್ದ ಮಾತಂತ ಹೇಳಿನಿಲ್ಲ, ಮತ್ತೆ ನನಗೆ ತಿರುಗಿ ಮಾತಾಡ್ತಿ?
ಇವತ್ತೇನ್ರ ನಾ ಮಾತಾಡ್ಲಿಕ್ಕಂದ್ರ ನಾಳೆ ನನ್ನ ನಡು ಬೀದ ನಿಂದ್ರಸ್ತಿ. ಮಿಕ್ಕಿ ಬತ್ತನ ಹಂಗು ಏನ್ ಐತಿಲ್ಲ ಅದು. ಈಕಿ ನನ್ನ ಅಂದ್ರ ಶೇರ್ಲಾರಂಗ ಮಾಡ್ತಿ. ವೈನಿ ಅಂದ್ರ ನಾನು ಹೇಳ್ದಂಗ ಕುಣಿತಿ. ಊರು ಮಂದಿ ಅಟ್ಟೆಲ್ಲ ಮಾತಾಡಿದ್ರು ಇರ್ಲ, ನಮ್ಮ ಅನ್ನ ಹೆಚ್ಚು ನಮ್ಮ ಅನ್ನ ಹೆಚ್ಚು ಅಂದ್ರ ಏನಣ್ಣ ಐತಿಲ್ಲ, ನನಗೆಲ್ಲ ತಿಳಿತೈತಿ. ಆದ್ರ ಮಾತಾಡಿದ್ದಿಲ್ಲ ಯಾಕ? ನೀ ನಮ್ನ ಚಲೋ ದಾರ್ಯಾಗ ನಡ್ಸಾಕತ್ತಿ, ಚಂದ ಕಾಯ್ಕೊಂಡ್ ಹೊಂಟೈತಿ. ಈಕಿ ತವ್ರಿಗೆ ಹೋದ್ರ ನಿತ್ತ ಪಟ್ಟ ಮಗ ಕರ್ಕೊಂಬಾಣೋದು, ವೈನಿ ಹಬ್ಬಕ್ಕೆ ಹೋದ್ರ ಯಾಕೆ ಹೋಗಲ್ಲ ಯಾಕನ್ನೋದು ಆಗುದಿಲ್ಲ ನಂಗ. ಇನ್ನು ಮುಂದೆ ನಿನ್ ಮಾತು ಕೇಳೋದು ಆಗುದಿಲ್ಲ.
ಏನಂದಿ? ಹುಷಾರ ಮಗನ, ನನಗೆ ಮಾತಾಡ್ತಿ? ಆ ಹಾ ಹೋಗ್.
ಅಲ್ರಿ, ನಾ ಬಂದ್ ದಿನ ಎರಡ್ ದಿನನೂ ಆಗಿಲ್ಲ, ಅವಾಗೆ ಬಂದ್ಬಿಟ್ರಿ.
ಹ್ಮ್, ಬರುವಂತ ಪ್ರಸಂಗ ಬಂತ. ಮತ್ತ ನನಗೂ ಅಲ್ಲಿ ನೀನು ಬಿಟ್ಟು ಕಾಲು ನಿಂದ್ರಲಿಲ್ಲ. ಆ, ಹಿಂಗಾಗಿ ಜೀವನ ಎನ್ಸಕ್ ಹತ್ತನ ಬಂದ ಬಿಟ್ನಿ.
ಹ್ಮ್, ಬಂದು ಚಲೋ ಮಾಡದ್ರಿ. ಮತ್ತ ಹೆಂಗದಾರ್ ನಿಮ್ ತಮ್ಮ ಮತ್ ಸಸಿ?
ಹ್ಮ್, ಬೇಷ್ ಅದರ. ಎಂದ್ ಹೋಗಿ ಹಿಂದಿನ ಕರ್ಕೊಂಡು ಬಂದ್ನಲ್ಲ ಅಂದ ನನಗೆ ಎದುರು ಮಾತಾಡೋದು ಕಲ್ತ್ಬಿಟ್ಟಾನ.
ಅಯ್ಯೋ ಶಿವನ, ನಿಮಗಿದ್ರ ಮಾತಾಡೋದಾ? ಅದು ನಿಮ್ ತಮ್ಮ? ಹ್ಮ್, ಹಂಗಂದ್ರ ಬಾಳೆ ಬದಲ್ ಮಾಡ ತಗೋರಿ ಗಂಡನ.
ಅದಕ್ಕ ನನಗಲ್ಲಿ ಏನೂ ತಿಳಿಲಿಲ್ಲ. ಅದ್ರ ಸಂಬಂಧ ನಿನ್ನ ಹಂಬಲಿಸಿ ಬಂದುಬಿಟ್ಟೆನ.
ಅಲ್ರಿ, ಮಾವು ನಂಬಿ ನಾವು ಜೀವನ ಮಾಡಾಕತ್ತೀವಿ. ಮಾವ ನೋಡಿದ್ರ ಹಿಂಗ್ ಮಾಡಾಕತ್ತಾನ. ಅಲ್ಲ, ನಮ್ ಮುಂದಿನ ಜೀವನ ಹೆಂಗಂತ.
ಹುಟ್ಟಿಟ್ಟು ವರ್ಷ ಆದ್ರೂ ಅಣ್ಣಗೆ ಒಂದ್ ದಿವ್ಸ ನಾ ತಿರುಗಿ ಮಾತಾಡ್ಲಾರವ. ಇವತ್ತು ಅಣ್ಣ ನೋಡಿದ್ರ ವೈನಿ ಊರಿಗೆ ಕರ್ಸಿದ, ನೀನ್ ನೋಡಿದ್ರ ಊರಿಗೆ ಹೋದಕಿನ ಹೊಳೆ ಕರ್ಸಿದ. ಮಾತಾಡುವಂತ ಪರಿಸ್ಥಿತಿ ಬತ್ತು, ಮಾತಾಡೀನಿ. ಸಿಟ್ನಾಗ ಏನ್ರ ಅಣ್ಣ ನಾಳೆ ನಾನು ಮನಿ ಬಿಟ್ಟು ಹೊರಗೆ ಹಾಕಿದಂದ್ರ ಏನ್ ಮಾಡ್ಲಿ?
ನಿಮ್ಮನ್ನೇ ನಂಬಿ ನೀವದಿರಿ, ನಿಮ್ಮನ್ನ ನಂಬಿ ನಾವದೀವಿ. ಇದ್ರ ಬಗ್ಗೆ ನೀವೇ ವಿಚಾರ ಮಾಡ್ರಿ ಸ್ವಲ್ಪ.
ನೀ ಊರಿಗೆ ಹೋದ್ರ ಅಣ್ಣ ನಿತ್ಪಟ್ಟ ಮ್ಯಾಗ ಕರ್ಕೊಂಬಂದ. ಅದ ವೈನಿ ಊರಿಗೆ ಹೋದ್ರ ಹಬ್ಬಕ್ಕೆ ಹೋಗ್ಯಾಳ, ಅದು ನಿಮ್ಗೆ ಹೇಳ್ಬೇಕನ್ನತ್ತಾನ. ನಿನಗೊಂದು ವೈನಿ ಒಂಥರ ಈಗ ಮಾಡಾಕತ್ತಾನಂದ್ರ ಮುಂದ್ ಬದುಕುದು ಭಾಳ ವಜ್ಜೆ ಐತಿ. ಮಾತಾಡ್ತೇನೆ ಅಣ್ಣನ ಜೊತೆ, ನಾ ಮಾತಾಡ್ತೇನೆ.
ನಾ ಏನ್ ಹೇಳ್ರಿ, ಮತ್ ನಾ ಏನ್ರ ಹೇಳಿದ್ರ ನಾ ನಿಮ್ ತಲಿ ತುಂಬ್ದಂಗ ಆಗುದಿಲ್ಲ.
ಎಲ್ಲ ತಿಳ್ದಾಕದಿ, ಮತ್ತೆ ಶಾಣೆಕೂ ಅದಿ. ಇನ್ನ ನೀ ಹೇಳ್ದಂಗೆ ಕೇಳಿದ್ರೆ ನನ್ನ ಬಾಳೆ ಸುದ್ದ ಆಗೋದು.
ಅಂದ್ರ ನೀವ್ ನನ್ ಮಾತ್ ಕೇಳ್ತೀರಿ? ಹಂಗಾದ್ರ ಒಂದ್ ಕೆಲ್ಸ ಮಾಡ್ರಿ, ಅವ್ರು ಅವ್ರ ಸ್ವಂತ ಪ್ರಪಂಚದಾಗ ಹಾರಾಡ್ಬೇಕಂತಾರ, ಅವ್ರನ್ನ ಅವ್ರ ಪಾಡಿಗ್ ಬಿಡ್ರಿ, ನಾವು ನಮ್ ಪಾಡಿಗಿರುನ.
ಅಂದ್ರ
ಅಲ್ರಿ, ಅಣ್ಣ ತಮ್ಮ ಎಷ್ಟ್ ದಿನ ಅಂತ ಒಂದಾಗಿರ್ತೀರಿ? ಒಂದಲ್ಲ ಒಂದಿನ ಬ್ಯಾರೆ ಆಗಬೇಕಲ್ಲ. ಈಗ ನಿಮ್ ತಮ್ಮ ಅವ್ನ್ ಹೆಂಡತಿ ಮಾತ್ ಕೇಳಾತನ, ಸುಮ್ನೆ ಯಾಕ್ ಬೇಕು, ಬ್ಯಾರಾಗ್ ಬಿಡುನು.
ನನ್ನ ತಲೆಗಂತೂ ಈ ವಿಚಾರ ಇದ್ದಿಲ್ಲ. ನನಗೇನಪ್ಪ, ನನ್ನ ತಮ್ಮ ತಮ್ಮನ ಹೆಂಡತಿ ನನಗೆ ಅಂಜಿ ನಡಿಬೇಕು ಇಟ್ಟ ಇತ್ತು. ಇನ್ನ ನಾವು ಬ್ಯಾರೆ ಆದ್ರೆ ಮಂದಿ ಏನ್ ತಿಳ್ಕೊಂಡಾರು?
ಹ್ಮ್ ನೀವು ಮಂದಿಗ್ ಅಂಜುದ್ರ ನಾಳೆ ನಿಮ್ ತಮ್ಮ ತಮ್ಮನ್ ಹೆಂಡತಿ ನಿಮ್ಗ ಅಂಜುದಿಲ್ಲ.
ಈಗ ರೀ ಎಲ್ಲಿ ನನ್ನ ಮಾತು ಕೇಳಕತ್ತೇನ? ಅವ ನನಗೆ ಒಳ್ಳೊಳ್ಳೆ ಮಾತಾಡಕತ್ತೇನಂತ ಹೋದಲ್ಲ ನಾನು ನಿನ್ನ ಹತ್ರ ಬಂದಿದ್ದು.
ನಿಮ್ ತಮ್ಮ ನಿಮಗ ಜೀವನದಾಗ ಹೊಳ್ಳಿ ಮಾತಾಡ್ಬಾರ್ದು ಅಂದ್ರ ಅವನಿಗ್ ಏನ್ ಸ್ವಲ್ಪ ಕೊಡುದೈತ್ಲಾ ಕೊಟ್ಟು ಹೊರಗ್ ಹಾಕ್ಬಿಡ್ರಿ. ಆಸ್ತಿ ಎಲ್ಲಾ ನಮ್ಗ ಉಳಿತೈತಿ. ಹ, ಆಮೇಲ ನಾವು ರಾಜ ರಾಣಿಗಪ್ಲೆ ಇರ್ಬೋದ.
ಹ್ಮ್ ಮುಸ್ಕುಡ ಹಾವು ಎಂದಿಲ್ಲ ಒಂದಿನ ಕಚ್ಚುದ. ಹಾ, ನೀ ಹೇಳ್ದಂಗ ಏನಾರ ಅಟ್ ಕೊಟ್ಟ ಬ್ಯಾರೆ ಮಾಡ್ಬಿಡೋದು.
ಇದು ನನ್ ಗಂಡ ಅಂದ್ರ ಇಷ್ಟೆಲ್ಲಾ ತಿಳಿದವ್ರಾಗಿ ಮತ್ ನನ್ ಕೇಳಾಕ್ ಬಂದಿರ್ಲ.
ಹ್ಮ್, ನಾ ಎಲ್ಲ ತಿಳ್ದವ್ದ ಇದನ್ನ. ಆದ್ರ ನನಗ್ ಧೈರ್ಯ ತುಂಬ್ದಕ್ಕೆ ನೀನ ಹೌದಿಲ್ಲ? ನೀ ಹೇಳಿದ ಮೇಲನ ನಾನು ಈ ನಿರ್ಧಾರಕ್ಕೆ ಬಂದಿದ್ದು.
ನಿನ್ ಕೂಡ ಮಾತಾಡ್.
ಕೂಡ ಏನ್ ಮಾತಾಡ್ಬೇಕು?
ನಂದು ಬಿಡಣ, ನೀ ಏನೋ ಮಾತಾಡ್ಬೇಕಂದಿಲ್ಲ, ನಿಂದ ಹೇಳ.
ನನ್ನ ಮಾತು ಬಿಡು. ನೀವಿಬ್ರು ಗಂಡ ಹೆಂಡತಿ ಏನ್ ಮಾತಾಡ್ಬೇಕಂತ ಬಂದಿರಿ ಅದನ್ನ ಮಾತಾಡ್ರಿ.
ಗಂಡ ಹೆಂಡತಿ ಮಾತಾಡ್ಕೊಂಡು ಬಂದೀವಿ, ಆದ್ರ ನಾವು ನಾವು ನಮ್ಮ ಸ್ವಂತ ಬುದ್ಧಿಲಿನ ಮಾತಾಡ್ಕೊಂಡು ಬಂದಿಲ್ಲ. ನೀ ಮಾತಾಡೋ ಮಾತಿಗೆ ನಮ್ಮಿಬ್ಬರಿಗೆ ಎದೆ ಹೊಡೆದಂಗ ಆಗೈತಿ. ಅದಕ್ಕಾಗಿ ಒಂದ್ ನಿರ್ಧಾರಕ್ಕೆ ಬಂದಿನ.
ಹ್ಮ್ ಅಂದ್ರ ನಿಮ್ಮ ಮನಸ್ಸಿನ್ಯಾಗ ಬ್ಯಾರೆ ಆಗೋ ವಿಚಾರ ಇಟ್ಕೊಂಡು ಬಂದಿರಿ.
ಇಲ್ಲಣ್ಣ, ಬ್ಯಾರೆ ಆಗೋ ವಿಚಾರ ಏನಿಲ್ಲ. ಆದ್ರ ನಿನ್ನ ನಮ್ ಬದುಕಾಕತ್ತೀವಿ, ನಮ್ ಕೈ ಬಿಡಬೇಡ, ಮುಂದೆ ಹಾಕೊಂಡು ಬಾಳೆ ಮಾಡಂತ ಹೇಳಕ್ ಬಂದಿನಣ್ಣ.
ಹಂಗಲ್ಲೋ,
ನೀವ್ ಸುಮ್ಮಿರಿ. ನೋಡಪ್ಪ, ನಿಮ್ಮ ಅಣ್ಣನ್ ಮನಸ್ನ್ಯಾಗ ಬ್ಯಾರ ಆಗುದೈತಿ. ಸುಮ್ಮ ಕೂಡಿದ್ರ ಜಗಳಗೊಳೆ, ನೀವು ಬ್ಯಾರ ಹೋಗ್ಬಿಡ್ರಿ.
ಮನಸ್ಸಿನಾಗಿದ್ದ ಮಾತ ಮಾತಾಡಕ್ ಬರ್ಲಿಲ್ಲಲ್ಲ ನಾನು. ಇಷ್ಟು ವರ್ಷ ಆತನ ಸಾಲಿ ಕಲಿಯಾಕ ನನಗೆ ಮನಸ್ಸಿರ್ಲಿಲ್ಲ, ನೀ ಹೇಳ್ಕೊಟ್ಟಿದ್ದೆಲ್ಲ ಕಲ್ತೆ. ಆದ್ರೆ ನೀನು
ನಾವೇನ್ ತಪ್ಪ ಮಾಡೀವಂತೇಳಿ ನೀವ್ ಹಿಂಗ್ ಮಾಡಾಕತ್ತೀರಿ?
ಲಕ್ಷ್ಮಿ, ನಿಂಗೇನು ತಿಳಿದಿಲ್ಲ, ಸುಮ್ಮಿರು. ನೋಡಪ್ಪ, ನಿಮ್ಗ ಎರಡ್ ಎಕರೆ ಹೊಲ ಬರ್ತೈತಿ. ಆ ಬಾಜು ಸಣ್ಣ ಮನೆ ಐತ್ಲಾ, ಅದು ಬರ್ತೈತಿ. ನಿಮ್ ನೀವ್ ಆರಾಮಿರ್ರಿ, ನಮ್ ನಾವ್ ಆರಾಮಿರ್ತೀವಿ.
ಆ, ಹಾ ಹೌದು, ಯಾಕಂದ್ರ ನೋಡಪ್ಪ, ನನ್ನ ಹೆಂಡತಿ ಕಲ್ತಕ್ಕದಾಳ, ಆಕೆಗೆ ಎಲ್ಲಾ ಗೊತ್ತಾಕೈತಿ. ಆಕೆ ಹೇಳಿದ್ ಬರೋಬರ ಐತಿ. ಇನ್ನು ನೀವು ನಿಮ್ ಮನಸ್ಸಿನಾಗ ಇದ್ದು ಬಿಡ್ರಿ, ನಾ ಅಂತೂ ನಿಮ್ ತಂಟೆಗಿನ ಬರಂಗಿಲ್ಲಪ್ಪ.
ಆಯ್ತಣ್ಣ, ಒಡ ಹುಟ್ಟಿದ ಅನ್ನಾಗಿ ನನಗೆ ನೀ ಮೋಸ ಮಾಡಲ್ಲ ಅಂತ ಗೊತ್ತಿತ್ತು. ಆದ್ರೂ ನಮ್ಮಿಬ್ಬರಿಗೆ ಅದಿಟ್ಟು ಹೊಲ ಮನಿ ಕೊಟ್ಟಿಲ್ಲ, ಪುಣ್ಯ ಆತ್ಮನ. ನಾವ ಇಟ್ಟದನ್ನ ನಿಮಗ ತ್ರಾಸ ಆದ.
ಏ, ನಾ ಸ್ವಲ್ಪ ಹೊರಗ್ ಹೊಂಟಿನಿ, ಎಲ್ಲೂ ಹೋಗ್ಬೇಡ, ಮನಿ ಕಾಯ್ಕೋತ ಇಲ್ಲೇ ಇರ್ಬೇಕ.
ಇದ ಏನ ನೀನು ಸುಖಕ್ಕ ನನ್ನ ತಮ್ಮ ತಮ್ಮನ ಹೆಂಡತಿನ ಮನಿ ಬಿಟ್ಟು ಹೊರಗೆ ಹಾಕಿದ್ದ ಇದಕ್ಕ ಏನ ಇದಕ್ಕ ಏನ?
ಈಗ ತಿಳಿತನ ನಿನಗ? ನನಗ ನಾ ಆರಾಮ್ ಇರ್ಬೇಕಾಗಿತ್ತು, ಅದಕ್ಕ ನನಗೇನ್ ಬೇಕೋ ಅದು ಸಾಧಿಸ್ಕೊಂಡೆ.
ನೋಡ, ನಿನಗೇನ್ ಬೇಕು ಈಗ ತಗೊಂಡು ಬಿಡ. ಆದ್ರ ನಾ ಮೊದಲು ಇದ್ನಲ್ಲ ಆ ನೆಮ್ಮದಿ ನನಗ್ ಮೊದಲು ತಿರುಗಿ ಕೊಡ, ತಿರುಗಿ ಕೊಡ.
ಏನು ಏನ್ ಬೇಕೋ ಎಲ್ಲ ಈಗ ತಗೋಬೇಕು. ತಗೊಳಕ ನಿನ್ ಹತ್ರ ಏನ್ ಉಳ್ಸಿನ? ನಿನಗ ನೆಮ್ಮದಿ ಕೊಟ್ರ ನನ್ ನೆಮ್ಮದಿ ಹಾಳಾಕೈತಿ. ನಿನಗ ಈ ಜಾಗನೇ ಬರೋಬ್ಬರಿ, ನನಗ ಈ ಜಾಗನೇ ಬರೋಬ್ಬರಿ.
ಹೆಂಡತಿ ಅಂತ ನಿನಗ್ ಮುದ್ದು ಮಾಡಿದ ತಪ್ಪಾತು, ಇಲ್ಲ ನಿನ್ನ ಮಾತನ್ನ ಕೇಳಿದ್ದ ತಪ್ಪಾತು, ಒಂದು ತಿಳಿಯವಲ್ದು. ಆ ಆದ್ರೆ ಒಂದು ಮಾತಂತೂ ಖರೆ, ಒಂದಾಗಿ ಚಂದಾಗಿದ್ದ ಈ ನಮ್ಮ ಅಣ್ಣ ತಮ್ಮರನ್ನ ಬ್ಯಾರೆ ಮಾಡಿದೆಲ್ಲ, ಈ ತಾಪ ಈ ತಾಪ ನಿನಗೆ ಸುಡಲಾರ್ದ ಬಿಡಂಗಿಲ್ಲ ತಿಳ್ಕೊನಿ.
ಸುಮ್ಮ ಚೀರಾಡಿ ಗಂಟ್ಲ ಹರ್ಕೋಬೇಡ, ರಕ್ತನೂ ಸುಟ್ಕೋಬೇಡ. ಹ, ಈಗ ಏನಿದ್ರು ನಂದೇ ನಡೀದೆ.
ನಡಿಲ್ ನಡೀನಿ, ಎಲ್ಲಿ ತನ ನಡಿತೈತಿ ನೋಡುನು. ನೋಡ, ಏನೂ ತಪ್ಪು ಮಾಡ್ಲಾರ್ದ ನ್ಯಾಯದ ಹಾದಿ ಒಳಗ್ ನಡೆದ ನನಗ ತಕ್ಕ ಪಾಠ ದೇವ್ರ ಕಲಶಾನಂದ್ರ, ಇನ್ನ ನಮ್ಮ ಜೀವನದಾಗ ಹುಳಿ ಹಿಂಡಿದ ನಿನಗ್ ಪಾಠ ಕಲ್ಸಂಗಿಲ್ಲ, ಅವ ಕಲಿಸ್ತಾನ. ಆ ನಂಬಿಕೆ ನನಗೈತಿ, ನನಗೈತಿ, ನನಗೈತಿ.
ಏ, ನಿಮ್ ತಮ್ಮನ್ ಮುಂದ ಈ ದಿನ ನೀ ಕಾರ್ಬಾರ್ ಮಾಡ್ತಿದ್ದಿ, ಈಗ ನಿನ್ ಮುಂದ ನಾ ಕಾರ್ಬಾರ್ ಮಾಡ್ತೀನಿ.